ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ನವೆಂಬರ್ 22. ಶ್ರೀ ನಟರಾಜ ಮಹಿಳಾ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರತಿಭಾನ್ವೇಷಣೆ 2024-25 ಕಾರ್ಯಕ್ರಮ ಶ್ರೀ ನಟರಾಜ ಸಭಾಭವನದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀ ನಟರಾಜ ಮಹಿಳಾ ಪದವಿ ಪೂರ್ವ ಕಾಲೇಜಿನ ಸಾಂಸ್ಕೃತಿಕ ವೇದಿಕೆ ಸಂಚಾಲಕರಾದ ಶ್ರೀಮತಿ ಬಿ ರಾಧಾ, mysuru ವಿಶ್ವವಿದ್ಯಾನಿಲಯ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ಅಧ್ಯಯನ ವಿಭಾಗದ ಅಧ್ಯಕ್ಷರು ಹಾಗೂ ಇಎಂಆರ್‌ಸಿ ಪ್ರಭಾರ ನಿರ್ದೇಶಕರಾದ ಪ್ರೊಫೆಸರ್ ಎಂಎಸ್ ಸ್ವಪ್ನ, ಶ್ರೀ ನಟರಾಜ ಮಹಿಳಾ ಪದವಿ ಪೂರ್ವ ಕಾಲೇಜಿನ ರಾಜ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕರಾದ ಶ್ರೀಮತಿ ಆರ್ ರಾಧಾ, ಶ್ರೀ ನಟರಾಜ ಮಹಿಳಾ ಪದವಿ ಪೂರ್ವ ಕಾಲೇಜಿನ ಆಂಗ್ಲ ಭಾಷಾ ವಿಭಾಗದ ಉಪನ್ಯಾಸಕರಾದ ಶ್ರೀಮತಿ ಎಸ್ ವೇದಾವತಿ, ಶ್ರೀ ನಟರಾಜ ಪ್ರತಿಷ್ಠಾನದ ವಿಶೇಷಾಧಿಕಾರಿಗಳಾದ ಪ್ರೊಫೆಸರ್ ಎಸ್ ಶಿವರಾಜಪ್ಪ, ಕಾಲೇಜಿನ ವಿದ್ಯಾರ್ಥಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೀವು ಇನ್ಫಾರ್ಮೇಶನ್ ತಗೊಳ್ಬೋದು, you can get educated. Okay, entertainment is the last stage, but mental health ಅನ್ನೋದು ಏನಿದೆ, ಫಿಸಿಕಲ್ ಹೆಲ್ತ್ ಅದು ಏನಂದಿದೆ, that's very much important. You have to stay very strong. ಯಾರು ಅಪ್ಪ ಬೈದ್ರು, ಅಮ್ಮ ಬೈದ್ರು, ಅಣ್ಣ ಬೈದ್ರು, ಮ್ಯಾಮ್ ಬೈದ್ರು, no, it's not like that. Everybody does it to correct you. ಇವಾಗಿನ ಮಕ್ಳುಗಳು ತುಂಬ ಸೆನ್ಸಿಟಿವ್ ಆಗಿದ್ದಾರೆ. ಯಾಕಂದ್ರೆ ನಮಗೆ ಗೊತ್ತಿಲ್ಲ, ನಮ್ಮ ರೂರಲ್ ಏರಿಯಾನ ಬಂದ್ರೆ ಹುಡುಗಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ ಇರ್ಬೋದು. ನಮ್ಮ ಅರ್ಬನ್ ಏರಿಯಾಸಲ್ಲಿ ಇರೋರು ಎಲ್ಲರಿಗೂ ಈಗ ಒಬ್ಬೊಬ್ಬರೇ ಮಕ್ಳುಗಳು, ಯೂಶುವಲ್ ಆಗಿ ಆಲ್ ಸಿಂಗಲ್ ಚೈಲ್ಡ್. ಆಗಲ್ಲ ನಾವು ಅಕ್ಕ ತಮ್ಮ ತಂಗಿ ಎಲ್ಲ ಬೆಳೆದಿದ್ವಿ, ಬಾಂಡಿಂಗ್ ತುಂಬ ಚೆನ್ನಾಗಿರ್ತಾ ಇತ್ತು. We used to bond together. But ಈಗಿನ ಮಕ್ಳುಗಳೆಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆಗಿರೋದ್ರಿಂದ, so it is very difficult for you people. ನಿಮ್ಮನ್ನೇ ನಾವು ಅಪ್ರಿಷಿಯೇಟ್ ಮಾಡಬೇಕು. ಯಾರೋ ಒಬ್ರು ಅಪ್ರಿಷಿಯೇಟ್ ಮಾಡಿದ್ರೆ ಕೆಲವು ತಡ್ಕೊಳ್ಳಲ್ಲ. ಯಾರೋ ಒಬ್ರು ಅಪ್ರಿಷಿಯೇಟ್ ಮಾಡಿದ್ರೆ ಪೀಪಲ್, ಗರ್ಲ್ಸ್ಗೆ ನಿಮಗೆ ಜೆಲಸ್ ಜಾಸ್ತಿ ಶುರು ಆಗುತ್ತೆ. ನಾನು ಅದೇ ಥರ ಕೆಲಸ ಮಾಡಿ, why she is been appreciated? No, please take it with a pinch of salt and big margin ಇಟ್ಕೋಬೇಕು. ಅದು ನನ್ನ ಮೆಂಟಾಲಿಟಿ ಮೇಲೆ. Okay, so the thing is, have different different thoughts. Especially mental health ಬಗ್ಗೆ you have to be very careful in this regard. Okay, mental health ಬಗ್ಗೆ ಸ್ವಲ್ಪ ಗಮನ ಹರಿಸಿ, ಪಾಸಿಟಿವ್ ಥಿಂಕಿಂಗ್ಗಳ ಬಗ್ಗೆ ಜಾಸ್ತಿ ಮಾಡಿ, ನೆಗೆಟಿವ್ ಯೋಚನೆ ಮಾಡೋಕೆ ಹೋಗಬೇಡಿ.
ನಮ್ಮ ಮೇಡಮ್ ಅವರು ಮಾತನಾಡ್ತಾ ಇದ್ದಾರೆ ಅಂದರೆ ಅವ್ರ ಫೋರ್ಸ್, ಅದಕ್ಕೆ ವಿದ್ಯಾರ್ಥಿನಿಯರೇ ನಿಶ್ಶಬ್ದರಾಗ್ತಾರೆ, ಅವರಿಬ್ಬರನ್ನು ಕೂರಿಸಿ ಅಂತ ಹೇಳಿದೆ ನಾನು. ಒಂದು ಮಾತಿದೆ, ವಿದ್ವಾನ್ ಸರ್ವತ್ರ ಪೂಜ್ಯತೆ, ಸತ್ಯಮೇವ ಜಯತೆ, ಶ್ರಮಮೇವ ಜಯತೆ. ಕೇಳಿದಿರಿ ನೀವೆಲ್ಲ. ಹಾಗೇನೆ ಇಲ್ಲಿ ವಿದ್ವಾನ್ ಸರ್ವತ್ರ ಪೂಜ್ಯತೆ, ಅವರ ಅಂತರಂಗದಿಂದ ಶಬ್ದಗಳು ಸ್ಪಷ್ಟವಾದ, ನಿಖರವಾದ, ಅರ್ಥಪೂರ್ಣವಾದ ಶಬ್ದಗಳು ಹೊರಹೊಮ್ತಾ ಇರ್ತಕ್ಕಂಥದ್ದನ್ನ ನೀವೆಲ್ಲ ಗಮನಿಸ್ತಾ ಇದ್ರಿ, ಗ್ರಹಿಸ್ತಾ ಇದ್ರಿ ನೀವೆಲ್ಲ. ಮೇಡಮ್ ಏನ್ ಮಾತಾಡ್ತಾರೆ, ಏನ್ ಮಾತಾಡ್ತಾರೆ, ಏನ್ ಮಾತಾಡ್ತಾರೆ ಅಂತ.
ಎಲ್ಲೂ ನಿಲುಗಡೆ ಇಲ್ಲದೆ the fast express ಅಂತ ಹೇಳ್ತೇವೆ. ಎಲ್ಲರೂ ನಿಲುಗಡೆ ಆಯಿತಾ ಅಥವಾ ಎಲ್ಲರೂ ಅಡೆತಡೆ ಆಯಿತಾ? ಎಲ್ಲೂ ಕೂಡ ಇಲ್ಲ. ಇದನ್ನು ನಮಗೆ ಹೇಳಿದವರು ಯಾರಪ್ಪ ಅಂತ ಹೇಳಿದ್ರೆ ಶಿವರಾಮ್ ಕಾರಂತರು. ಏನು ಹೇಳ್ತಾರೆ ಶಿವರಾಮ್ ಕಾರಂತರು ಅಂತ ಹೇಳಿದ್ರೆ, ಪ್ರತಿಭೆ ಹೃದಯ ಅಂತರಂಗದಲ್ಲಿ ಅಡಗಿದ್ರೆ ಆ ಪ್ರತಿಭೆ ತಾನಾಗಿ ಹೊರಬರ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.